ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ I hope ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಈ ಒಂದು ಮಿನಿ ಬ್ಲಾಗ್ ಇವತ್ತಿನ ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗಿನ ಟಿಫನ್ನಿಗೆ ಹಬ್ಬದ ಕೆಲಸ ಇರೋದ್ರಿಂದ ಟೊಮೆಟೊ ಬಾತ್ನ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ತುಂಬಾ ಈಸಿ ಆಗಿರುತ್ತೆ. ಇನ್ನು ಒಂದು ಜಾರಿಗೆ ನಾನು ಒಂದು ಸ್ವಲ್ಪ ಈರುಳ್ಳಿ ಹಾಗೆ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ಹಾಗೆ ಒಂದು ಟೊಮೆಟೊನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇನ್ನು ಇದಾಗಿದ್ದಾದಮೇಲೆ ನಾನು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಗೆ ಪಲಾವ್ ಐಟಮ್ಮು ಈರುಳ್ಳಿನ ಹಾಕ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ರುಬ್ಬಿ ನಾನು ಇಟ್ಕೊಂಡಿರ್ತೀನಿ ಒಂದು ವಾರಕ್ಕಾಗೋಷ್ಟು ಆ ಥರ. ಇನ್ನು ಸ್ವಲ್ಪ ಬಟಾಣಿ ಇತ್ತು, ಆ ಬಟಾಣಿನೂ ಸಹಿತ ಹಾಕ್ಕೊಂಡು ಒಂದು ಟೊಮೆಟೊನ ಕುಯ್ದು ಹಾಕ್ಕೊಂಡಿದ್ದೀನಿ, ಇನ್ನೊಂದು ಟೊಮೆಟೊನ ರುಬ್ಬಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಟೊಮೆಟೊ ಬಾತು, ಹಾಗೆ ತುಂಬಾ ಈಸಿ ಸಹಿತ ಆಗುತ್ತೆ. ಕೇವಲ ಒಂದು ಹದಿನೈದು ನಿಮಿಷ ಟೈಮ್ ಇದ್ದರೆ ಈ ಒಂದು ಟೊಮೆಟೊ ಬಾತ್ ಕೂಡ ರೆಡಿ ಆಗುತ್ತೆ. ಇನ್ನು ಕಾಯಿಸಿ ಆರಿಸಿಟ್ಕೊಂಡಿರುವಂಥ ನೀರು ಅಕ್ಕಿನ ಹಾಕಿದರೆ ಫೈನಲಿ ಈ ರೀತಿ ಟೊಮೆಟೊ ಬಾತು ಬಂದಿತ್ತು. ತುಂಬಾ ಚೆನ್ನಾಗೂ ಸಹಿತ ಇತ್ತು. ಇನ್ನು ಟಿಫನ್ ಕೂಡ ಎಲ್ಲ ಆಯಿತು. ಇನ್ನು ಹಬ್ಬದ ಕೆಲಸನೂ ಸಹಿತ ಮುಗ್ದಿತ್ತು ಆಲ್ರೆಡಿ. ಸ್ವಲ್ಪ ಧೂಳು ಹೊಡ್ಕೊಳ್ಳೋದಿತ್ತು, ಆ ಕೆಲಸ ಎಲ್ಲ ಮಾಡಿ ಟಯರ್ಡ್ ಆಗಿರೋದ್ರಿಂದ ಮಧ್ಯಾಹ್ನ ಯಾಕೋ ಮೊಸರು ಅನ್ನ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಹಾಗಾಗಿ ಈ ಒಂದು ಮೊಸರು ಅನ್ನನೂ ಸಹಿತ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ, ದಾಳಿಂಬೆ ಎಲ್ಲ ಇದೆಯಲ್ಲ ಅಂತ ಅನ್ನಿಸ್ತಿತ್ತು. ಹಾಗಾಗಿ ನಾನು ಮೊಸರಿಗೂ ಸಹಿತ ಸ್ವಲ್ಪ ಒಗ್ಗರಣೆನ ಹಾಕ್ಕೊಂಡಿದ್ದೆ. ಇನ್ನು ಮಕ್ಕಳು ಸ್ಕೂಲಿಂದ ಬರೋ ಅಷ್ಟೊತ್ತಲ್ಲಿ ಮಾಡಿಡೋಣ ಅಂತ ಹೇಳಿಬಿಟ್ಟು ನಾನು ಕೂಡ ಈ ಥರ ಅನ್ನ ಎಲ್ಲ ಆರಿತ್ತು. ಆರಿರೋ ಅನ್ನನ ನಾವು ಮಕ್ಕಳಿಗೆ ಚಿಕ್ಕ ಮಕ್ಕಳಲ್ಲಿ ಈ ಥರ ಲೋಟದಿಂದ ಮಸ್ತಿ ತಿನ್ನಿಸ್ತೀವಲ್ಲ, ಆ ರೀತಿ ಚೆನ್ನಾಗಿ ಮಸ್ಕೊಂಡಿದ್ದೆ. ಯಾಕಂದರೆ ಮೊಸರೆಲ್ಲ ಹೊಂದ್ಕೋಬೇಕಲ್ಲ, ಹಾಗಾಗಿ ಅಗಳಗಳಿದ್ರೆ ಗೊತ್ತಲ್ಲ ಗಂಟ್ಲಿಗೆಲ್ಲ ಸಿಗಾಕೊಂಡ್ಬಿಡತ್ತೆ. ಇನ್ನು ಅನ್ನ ಎಲ್ಲ ಆರಿತ್ತು, ಅದಕ್ಕೆ ಒಗ್ಗರಣೆ ಎಲ್ಲ ಹಾಕಿ ಕಲಿಸ್ಬಿಟ್ಟು ದಾಳಿಂಬೆ ಸ್ವಲ್ಪ ದ್ರಾಕ್ಷಿ ಎಲ್ಲ ಇತ್ತು, ಅದನ್ನು ಸಹಿತ ಹಾಕಿದಾದಮೇಲೆ ಈ ಥರ ಒಂದು ನಂದಿನಿ ಮೊಸರನ್ನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇನ್ನು ಒಗ್ಗರಣೆಗೆ ಉಪ್ಪು ಹಾಕಿರೋದ್ರಿಂದ ಬೇಕು ಆದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹಿತ ಸೇರಿಸ್ಕೋಬೋದು. ಇನ್ನು ಫೈನಲಿ ಮೊಸರು ಅನ್ನನೂ ಕೂಡ ಆಗಿತ್ತು. ಸ್ವಲ್ಪ ಬಿಸಿಲು ಜಾಸ್ತಿನೇ ಇದ್ದಿದ್ದರಿಂದ ಹಣ್ಣು ಎಲ್ಲ ಜಾಸ್ತಿನೇ ತಂದಿದ್ವಿ, ನೀರು ಐಟಮ್ ಇರೋ ಅಂಥದ್ದು. ಅದರಲ್ಲಿ ಒಂದು ಡ್ರ್ಯಾಗನ್ ಫ್ರೂಟು ಸಹಿತ ತೊಗೊಂಡು ಬಂದಿದ್ವಿ. ಅದು ಮಕ್ಕಳು ನೋಡಿದಾಗೆಲ್ಲ ಕೇಳ್ತಿದ್ರು ಮಿಲ್ಕ್ ಶೇಕ್ ಮಾಡಿಕೊಡಿ ಅಂತ ಹೇಳಿಬಿಟ್ಟು. ಹಾಗಾಗಿ ಇನ್ನು ಒಂದು ನಾಲ್ಕು ಗಂಟೆ ಹಾಗೆ ಮಕ್ಕಳಿಗೆ ಒಂದು ಹಾಲು ಕೊಡೋದು ಬೇಡ ಸಂಜೆ ಟೈಮು, ಈ ಒಂದು ಮಿಲ್ಕ್ ಶೇಕ್ನೇ ಮಾಡಿಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ಒಂದು ದೊಡ್ಡದು ಒಂದು ಚಿಕ್ಕ ಗಾತ್ರದಂತಹ ಮ ಡ್ರ್ಯಾಗನ್ ಫ್ರೂಟು ಹಾಗೆ ಕಾಯಿಸಿ ಆರಿಸಿಟ್ಕೊಂಡಿರೋವಂಥ ಹಾಲು, ಇನ್ನು ಒಂದು ಎರಡು ಸ್ಪೂನ್ ಸಕ್ಕರೆನ ಸೇರಿಸ್ಕೋತಾ ಇದ್ದೀನಿ. ಬೇಡ ಅಂದವ್ರು ಸ್ಕಿಪ್ ಮಾಡ್ಕೊಳ್ಳಿ, ನಾನಿಲ್ಲಿ ಸೇರಿಸ್ಕೋತಿದ್ದೀನಿ. ನಮಗೆ ಸ್ವಲ್ಪ ಸ್ವೀಟು ಡ್ರ್ಯಾಗನ್ ಫ್ರೂಟ್ ಒಂಥರ ಇರುತ್ತೆ ಅಂತ ಹೇಳಿ. ಇನ್ನು ಫೈನಲಿ ಸಂಜೆಗೆ ಮಕ್ಕಳಿಗೆ ಒಂದು healthydrinks ಅಂತ ಹೇಳಿ ಡ್ರ್ಯಾಗನ್ ಫ್ರೂಟ್ ಮಿಲ್ಕ್ ಶೇಕ್ನ ಮಾಡಿಕೊಟ್ಟಿದ್ದೆ. ತುಂಬಾ ಚೆನ್ನಾಗೂ ಸಹಿತ ಇತ್ತು, ಅವ್ರಿಗೂ ಕೂಡ ತುಂಬಾ ಇಷ್ಟನೂ ಆಯಿತು. ನಿನ್ನೆ ಎಲ್ಲ ಯುಗಾದಿ ಐಟಮ್ ತೋರಿಸಿದ್ವಿ, ಇವತ್ತೇನಪ್ಪ ಈ ಐಟಮ್ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಒಂದು ಐಟಮ್ ಬಂದು ನಾನು ಮೇಕ್ ಓವರ್ ಕಲ್ತಿದ್ದಂತಹ ಮೇಡಮ್ಮು ಅವರು ಹಿಂದೂ ಮುಸ್ಲಿಮ್ಸ್ರಾಗಿರ್ತಾರೆ. ಅವರು ಅವರ ಸಂಪ್ರದಾಯದ ಪ್ರಕಾರ ಕೆಲವೊಬ್ಬರಿಗೆ ದಾನ ಮಾಡುವಂಥದ್ದು ಇರುತ್ತಂತೆ. ಹಾಗಾಗಿ ಅವರು ಕೂಡ ಇವನ್ನೆಲ್ಲ ದಾನನ ಮಾಡ್ತಾಯಿದ್ರು. ನನ್ನ ಸಹಿತ ಕರೆದಿದ್ರು ಸ್ವಲ್ಪ ಪ್ಯಾಕ್ ಮಾಡೋಕ್ಕಾಗಿ, ಅಲ್ಲಿಗೆ ಹೋಗಿದ್ದೆ. ಹಾಗೆ ಒಂದು ವೀಡಿಯೋನ ಸಹಿತ ಮಾಡ್ಕೊಂಡು ಬಂದಿದ್ದೆ. ಇನ್ನು ಮೊನ್ನೆ ಇಪ್ಪತ್ತ್ಮೂರನೇ ತಾರೀಕು ಆ್ಯನಿವರ್ಸರಿ ಇತ್ತು. ಆವತ್ತಿನ ಒಂದು ಫೋಟೋಸು ತೆಗ್ಸೋಣ ಅಂತ ಹೇಳಿದ್ನಲ್ಲ, ಹಾಗಾಗಿ ಫೋಟೋಸ್ನ ತೆಗ್ಸಿದ್ವಿ ಸ್ಟುಡಿಯೋದಲ್ಲಿ. ಅವರು ಇವತ್ತು ಫ್ರೇಮ್ನ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಫ್ರೇಮ್ನ ರೆಡಿ ಮಾಡಿ ಕೊಟ್ಟಿದ್ದಾರೆ. ಇನ್ನು ನಾನು ಹಸ್ಬೆಂಡ್ ಇಬ್ಬರು ಸಿಂಗಲ್ ಫೋಟೋ ತೆಗೆಸ್ಕೊಂಡಿದ್ವಿ. ಇನ್ನು ಮಕ್ಕಳ ಜೊತೆ ಒಂದು ಹಾಫು ಮತ್ತು ಹಾಗೆ ಒಂದು ಫುಲ್ ಫೋಟೋನ ತೆಗ್ಸಿದ್ವಿ. ಫೋಟೋಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನು ನನ್ನ ಮಗ ನಾನೇ ಓಪನ್ ಮಾಡ್ತೀನಿ ಅಮ್ಮ ಅಂತ ಹೇಳ್ಬಿಟ್ಟು ಅವನೇ ಓಪನ್ ಮಾಡ್ತಿದ್ದ. ಅವನಿಗಂತೂ ತುಂಬಾ ಇಷ್ಟ ಆಯಿತು. ಚಿಕ್ಕ ಮಗುವಲ್ಲಿ ತೆಗ್ಸಿದ್ದಕ್ಕೆ ಇನ್ನು ಮಕ್ಕಳು ಇನ್ನೂ ಹತ್ತು ವರ್ಷ ಆದಮೇಲೆ ತೆಗ್ಸಿದ್ದೀವಿ. ನಮಗೂ ಕೂಡ ತುಂಬಾ ಇಷ್ಟ ಆಯಿತು. ಫ್ರೇಮ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿತ್ತು. ಇವೆಲ್ಲ ಒಂದು ಡ್ರೀಮ್ಸ್ ಅಷ್ಟೇ. ಯಾಕಂದರೆ ನಾವು ಮಿಡಲ್ ಕ್ಲಾಸ್ ಅವರು ಚಿನ್ನ ಬೆಳ್ಳಿ ಎಲ್ಲ ತೊಗೊಳಕ್ಕಾಗಿಲ್ಲ ಅಂದರೂ ಈ ಥರ ಒಂದು ಸಣ್ಣ ಪುಟ್ಟ ಒಂದು ವಿಷಯದಲ್ಲೇ ಖುಷಿ ಪಡಬೇಕು ನಾವು. ಇದು ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ನಾಳಿನ ಮಿನಿ ಬ್ಲಾಗಲ್ಲಿ ಸಿಗೋಣ. ಧನ್ಯವಾದಗಳು.